ಚಾನಲ್ಗೆ ಸ್ವಾಗತ. ಸಂಕಲನಾತ್ಮಕ ಮೌಲ್ಯಮಾಪನ ಸೆಪ್ಟೆಂಬರ್ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನಡೆಯುವಂಥ ನಿಮ್ಮ S A one exam question ಪೇಪರ್ನ ನೋಡ್ಬೋದು ಇಲ್ಲಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಐದನೇ ತರಗತಿ ವಿಷಯ ವಿಜ್ಞಾನ. ಮೊದಲನೇದಾಗಿ ಪ್ರಶ್ನೆ, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ ಅಂದಿದ್ದಾರೆ. ಸಸ್ಯಗಳು ಎಲೆಗಳ ತಲ ತಳಭಾಗದಲ್ಲಿರುವ ಡ್ಯಾಶ್ಗಳ ಮೂಲಕ ಉಸಿರಾಟ ನಡೆಸುತ್ತವೆ. ಮನುವಿನ ಕುಟುಂಬದಲ್ಲಿ ನಾಲ್ಕು ತಲೆಮಾರುಗಳಿವೆ. ಹಾಗಾದರೆ ಮನುವಿನ ಕುಟುಂಬದ ವಿಧ ಡ್ಯಾಶ್. ವಾಯುವಿನ ವಾಯು ವಾಯುವಿನಲ್ಲಿ ಅತ್ಯಂತ ಹೆಚ್ಚಾಗಿರುವ ಅನಿಲ ಡ್ಯಾಶ್. ಕೀಟಕ ಕೀಟಹಾರಿ ಸಸ್ಯಗಳಿಗೆ ಒಂದು ಉದಾಹರಣೆ ಡ್ಯಾಶ್. ಆವರಣದಲ್ಲಿ ಸರಿ ಉತ್ತರವನ್ನು ಆರಿಸಿ ಬಿಟ್ಟ ಸ್ಥಳ ತುಂಬಿರಿ. ಪಳೆಯುಳಿಕೆ ಇಂಧನಗಳ ಬದಲಿಗೆ ಬಳಸಬಹುದಾದ ಶಕ್ತಿಯ ಮೂಲ. ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದು ಅದನ್ನು ಬರಿಬೇಕು. ಈ ಕಡೆ ಈ ಥರ ಒಂದು ಸಂಕೇತ ಕೊಟ್ಟಾರೆ, ಈ ಸಂಬಂಧವನ್ನು ಏನು ಸೂಚಿಸ್ತೈತೆ ಅಂತ ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ, ಹಾಗೆ ಬರಿಬೇಕು. ಈ ಕಡೆ ಹೊಂದಿಸಿ ಬರೀರಿ ಅಂತ ಇರ್ತವೆ, ನೀವು ಇಲ್ಲಿ ಹೊಂದಿಸಿ ಬರಿಬೇಕು. ಇನ್ನು ಎರಡು ಮೂರು ವಾಕ್ಯಗಳಲ್ಲಿ ಅಂದರೆ ಎರಡು ಮೂರು ಅಂದರೆ ಎರಡು ಮೂರು ಅಂದರೆ ಒಂದು ಫೈವ್ ಸಿಕ್ಸ್ ಲೈನ್ ಆಗೋಷ್ಟು ಆನ್ಸರ್ನ ಬರಿಬೇಕು. ಇಲ್ಲಿ ಪ್ರಶ್ನೆಗಳಿದಾವೆಲ್ಲ, ಇವಕ್ಕೆ ಉತ್ತರನೂ ಕೂಡ ನಾನೇ ಹೇಳ್ತೀನಿ, ಬಟ್ ನೋಡ್ಕೊಳ್ಳಿ ಪ್ರಶ್ನೆಗಳು ಹೇಗಿದ್ದಾವೆ ಅಂತ. ಇನ್ನು ನಾಲ್ಕು ಐದು ವಾಕ್ಯಗಳಲ್ಲಿ ಉತ್ತರಿಸಿದ್ದಾರೆ ಅಂದರೆ ಒಂದು ಪ್ಯಾರಾಗ್ರಾಫ್ ಅಥವಾ ಒಂದು ಅಥವಾ ಸ್ಮಾಲ್ ಬುಕ್ ಇದ್ದರೆ ಒಂದು ಸ್ಮಾಲ್ ಪೇಜು, ಅಥವಾ ಒಂದು ಲಾಂಗ್ ಸೈಜ್ ಇದ್ದರೆ ಒಂದು ಅರ್ಧ ಪೇಜು, ಇಷ್ಟ ಆಗುವಷ್ಟು ಆನ್ಸರ್ನ ನೀವು ಬರಿಬೇಕು. ಇವಾಗ ಆನ್ಸರನ್ನು ನೋಡೋಣ. ಐದನೇ ತರಗತಿ ಮಾದರಿ ಉತ್ತರ ಪತ್ರಿಕೆಯನ್ನು ನೋಡೋಣ. ಪರಿಸರ ಅಧ್ಯಯನ ನೋಡ್ಬೋದು. ಒಂದನೇ ಕ್ವಶನ್ಗೆ ಮಿಸ್ಸಿಂಗ್ ಲೆಟ್ರು ಪರಿಸರ ಪತ್ರ ಅಂದ್ರ ಸಾರಿ, ಎರಡನೇದು ಅವಿಭಕ್ತ ಕುಟುಂಬ, ಮೂರನೇದು ನೈಟ್ರೋಜನ್, ನಾಲ್ಕನೇದು ಹೂಜಿ ಗಿಡ. ಈ ಥರ ಪ್ರತಿ ಒಂದರ ಉತ್ತರಗಳನ್ನು ಇಲ್ಲಿ ಬರೆಯಲಾಗಿದೆ. ನೀವು ಕೂಡ ನೀಟಾಗಿ ಒಂದು ಪ್ರಶ್ನೆ ಬರೆದು ಒಂದು ಉತ್ತರ ಬರೀರಿ, ಒಂದು ಪ್ರಶ್ನೆ ಬರೆದು ಒಂದು ಉತ್ತರ ಮಾಡಿ. ವಿಡಿಯೋನಾರ ಸ್ಪೀಡ್ ಅನಿಸಿದರೆ ವಿಡಿಯೋನ ಪಾಸ್ ಮಾಡಿ ಮಾಡಿ ನೋಡಿ ನೀವು, ಅಥವಾ ವಿಡಿಯೋನ ಡೌನ್ಲೋಡ್ ಮಾಡ್ಕೋಬೋದು. ಬೇಕಿದ್ದಲ್ಲಿ ವಿಡಿಯೋನ ಡೌನ್ಲೋಡ್ ಮಾಡಿಕೊಂಡು ಆರಾಮಾಗಿ ನೋಡ್ಬೋದು, ಅಥವಾ ವಿಡಿಯೋನ ಪಾಸ್ ಮಾಡಿ ಆನ್ಸರ್ಗಳನ್ನ ಬರ್ಕೋಬೋದು. ಇಲ್ಲೆಲ್ಲವನ್ನು ಇಪ್ಪತ್ತ್ನಾಲ್ಕನೇವರೆಗೂ ಆನ್ಸರ್ಗಳನ್ನ ಇಪ್ಪತ್ತ್ನಾಲ್ಕನೇ ಕ್ವಶನ್ ನೋಡಿ ಬೇಕಾದರೆ ಹೇಗಿದೆ ಅಂತ, ಅದು ಯಾವ ಡಯಾಗ್ರಾಮ್ ಯಾಕೆ ಬಂತು ಅಂತ ತಿಳ್ಕೊಬೋದು. ಸಾರಿ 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 ಬೀಜದಿಂದ ಬೀಜಗಳನ್ನು ತಯಾರಿಸುವ ಸಸ್ಯದ ಜೀವನದ ಚಕ್ರವನ್ನು ಬರೀರಿ ಎಂದರೆ ಇಲ್ಲಿ ನೋಡ್ಬೋದು, ಬೀಜದಿಂದ ಬೀಜವನ್ನು ತಯಾರಿಸುವ ಸಸ್ಯದ ಚಕ್ರ ಇದೆಲ್ಲ.
ನಿಮಗೂ ಕೂಡ ಇಪ್ಪತ್ತ್ನಾಲ್ಕನೇವರೆಗೂ ಇರುವಂಥ ಪರಿಸರ ಅಧ್ಯಯನ ಅಥವಾ ವಿಜ್ಞಾನ ಐದನೇ ತರಗತಿ ಉತ್ತರ ಪತ್ರಿಕೆ ಹಾಗೂ ಪ್ರಶ್ನೆ ಪತ್ರಿಕೆ ಒಳಗೊಂಡಿರುವ ಇದೊಂದು ಪ್ರಶ್ನೆ ಪತ್ರಿಕೆ ಸಂಕಲನಾತ್ಮಕ S A one. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.